ಎಷ್ಟೇ ಬೆಳೆದ್ರೂ ಹುಟ್ಟೂರು ಮರಿಬೇಡ ಅನ್ನೋ ಮಾತಿದೆ. ಅದಕ್ಕೆ ಚಿತ್ರನಟ ಡಾಲಿ dhananjay ಸಾಕ್ಷಿಯಾಗಿದ್ದಾರೆ. ತಾನು ಹುಟ್ಟಿದ ಊರಿನ ಶಾಲೆಯ ಅಭಿವೃದ್ಧಿ ಮಾಡೋದ್ರೊಂದಿಗೆ ತನ್ನ ಮದುವೆ ಸಂಭ್ರಮದ ಜೊತೆ ಸಮಾಜಕ್ಕೆ ಉಡುಗೊರೆಯನ್ನ ನೀಡಿದ್ದು ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಹೌದು, ಕನ್ನಡ ಮಾತ್ರವಲ್ಲ ಪರಭಾಷೆಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆದಿರುವ ನಟ ಡಾಲಿ dhananjay ಮೂಲತಃ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಕಾಳೇನಹಳ್ಳಿ ಹಟ್ಟಿ ಗ್ರಾಮದಲ್ಲಿ dhananjay 10ನೇ ತರಗತಿವರೆಗೂ ಓದಿದ್ದು ಅರಸೀಕೆರೆಯಲ್ಲೇ. ಇದೇ ಅರಸೀಕೆರೆಯಲ್ಲಿ PUC engineering ಓದಿದ್ದು ಮೈಸೂರಿನಲ್ಲಿ. ನಂತರ ಮಂಗಳೂರಿನ ಇನ್ಫೋಸಿಸ್ನಲ್ಲಿ 2 ವರ್ಷ ಕೆಲಸ ಮಾಡಿ ಚಿತ್ರರಂಗ ಪ್ರವೇಶವನ್ನ ಪಡೆದಿದ್ದ ನಟ ಪ್ರಾರಂಭದಲ್ಲಿ ಭಾರೀ ಕಷ್ಟವನ್ನ ಅನುಭವಿಸಿ ಯಶಸ್ಸನ್ನ ಕಂಡವರು. ಇದರ ನಡುವೆ ಹುಟ್ಟೂರು ಅಂದ್ರೆ ಡಾಲಿಗೆ ಅಚ್ಚುಮೆಚ್ಚು. ಆಗಾಗ ಹುಟ್ಟೂರಿಗೆ ಬರ್ತಿದ್ದ ಅವರಿಗೆ ತನ್ನೂರಿಗೆ ಏನಾದರೂ ಸೇವೆಯನ್ನ ಮಾಡಬೇಕು ಅನ್ನೋ ಆಸೆ ಇತ್ತಂತೆ. ಇದರ ನಡುವೆ ಕಳೆದ ತಿಂಗಳು ಊರಿಗೆ ಬಂದ ಸಂದರ್ಭ ಆ ಊರಿನ ಪ್ರಾಥಮಿಕ ಶಾಲೆ ಶಿಕ್ಷಕರು ಶಾಲೆಯ ಮೂಲಭೂತ ಸೌಕರ್ಯದ ಕೊರತೆಯ ಬಗ್ಗೆ ವಿವರಿಸಿದ್ದಾರೆ. ಇದಕ್ಕೆ ಕೂಡಲೇ ಒಪ್ಪಿದ dhananjay ನಾನು ಎಲ್ಲ ಸೌಲಭ್ಯ ಕಲ್ಪಿಸಿಕೊಡುವುದಾಗಿ ಭರವಸೆಯನ್ನ ನೀಡಿದ್ರಂತೆ. ಅದೇ ರೀತಿ ಇದೀಗ ಶಾಲೆಯ ಅಭಿವೃದ್ಧಿ ಕೆಲಸ ಪ್ರಾರಂಭವಾಗಿದೆ. ಇಡೀ ಶಾಲೆಯ ನೆಲಕ್ಕೆ ಟೈಲ್ಸ್, ಬಣ್ಣ ಮಾಸಿದ ಶಾಲೆಯ ಎಲ್ಲ ಗೋಡೆಗಳಿಗೆ ಸಂಪೂರ್ಣ ಪೇಂಟಿಂಗ್, ಬಿರುಕು ಬಿಟ್ಟಿದ್ದ ಗೋಡೆ ದುರಸ್ತಿ, ಮೇಲ್ಛಾವಣಿ ಚುರುಕಿ, ಗೇಟ್ ದುರಸ್ತಿ, ಶಿಕ್ಷಕರ ಕೊಠಡಿಗೆ ಹೊಸ ರೂಪ, ಶೌಚಾಲಯಕ್ಕೆ ಸುಸ್ಥಿತಿ, ಅಚ್ಚುಕಟ್ಟು ಅಡಿಗೆ ಮನೆ, ಹೀಗೆ ತನ್ನೂರಿನ ಶಾಲೆಗೆ ಹೈಟೆಕ್ ಸ್ಪರ್ಶವನ್ನ ನೀಡ್ತಾ ಇದ್ದಾರೆ. ಇನ್ನು ಮದುವೆ ಸಂಭ್ರಮದಲ್ಲಿರೋ ಡಾಲಿ ಮುಂದಿನ ತಿಂಗಳ 15, 16ಕ್ಕೆ ಸಪ್ತಪದಿಯನ್ನ ತುಳಿತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಸಮಾಜಕ್ಕೆ ಕೊಡುಗೆಯಾಗಿ ತನ್ನೂರಿನ ಶಾಲೆಗೆ ಮೂಲಭೂತ ಸೌಕರ್ಯವನ್ನ ಕಲ್ಪಿಸ್ತಾ ಇದ್ದಾರೆ. ಸುಮಾರು 86 ಮಕ್ಕಳಿರೋ ಈ ಶಾಲೆಯಲ್ಲಿ ಬಹುತೇಕ ಮಕ್ಕಳು ಬಡವರೇ ಇದ್ದಾರೆ. ಈ ರೀತಿ ವ್ಯವಸ್ಥೆ ಮಾಡೋದ್ರಿಂದ ಸರ್ಕಾರಿ ಶಾಲೆಗೆ ಮಕ್ಕಳ ಸಂಖ್ಯೆಯೂ ಹೆಚ್ಚಾಗುತ್ತೆ, ಗುಣಮಟ್ಟವೂ ವೃದ್ಧಿಸುತ್ತೆ. ಯಾರೇ ಆಗ್ಲಿ ದೊಡ್ಡದಾಗಿ ಬೆಳೆದ ನಂತರ ತನ್ನೂರಿನ ಕಷ್ಟ ಸುಖಕ್ಕೆ ಆಗೋದು ಅವರ ದೊಡ್ಡತನ ತೋರುತ್ತೆ. dhananjay ಕೂಡ ಇದೇ ನಿಟ್ಟಿನಲ್ಲಿ ಮಾದರಿಯಾಗಿದ್ದು, ಈ ರೀತಿಯ ಕೆಲಸಗಳು ಪ್ರತಿ ಗ್ರಾಮದಲ್ಲೂ ಪ್ರಾರಂಭವಾಗಲಿ ಎಂದು ಶಾಲೆಯ ಮುಖ್ಯ ಶಿಕ್ಷಕರು ಅಭಿಪ್ರಾಯವನ್ನ ಪಡ್ತಾ ಇದ್ದು, ಗ್ರಾಮಸ್ಥರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆ ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನ ಮಾಡಿ ಸಪ್ತಪದಿ ತುಳಿಯಲು ಸಿದ್ಧರಾಗುತ್ತಿರುವ ಡಾಲಿ ಮದುವೆ ಸಂದರ್ಭ ಸಮಾಜಕ್ಕೂ ಉಡುಗೊರೆಯಾಗಿ ಮಾದರಿ ಕಾರ್ಯ ಮಾಡ್ತಾ ಇರೋದು ಅವರ ಸಾಮಾಜಿಕ ಕಳಕಳಿಯನ್ನ ತೋರುತ್ತೆ.
ಕನಸು ಸ್ವಲ್ಪ ಮೇಲ್ಮಟ್ಟಕ್ಕೆ ಮಾಡಬೇಕು, ಸ್ವಲ್ಪ ನಮ್ಮೂರ ಸ್ಕೂಲು ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದು ಮನಸ್ಸಿದೆ ಸರ್ ಅವನಿಗೆ. ಹಂಗಾಗಿ ಇದೆಲ್ಲ ಸಹಕರಿಸಿ ಮಾಡಿಸ್ತಾ ಇದ್ದಾನೆ.
ಹಂಗಾಗಿ ಅದ್ರ ಬಗ್ಗೆ ಖುಷಿ ಅನಿಸುತ್ತೆ.
Dhananjay ಅವರು ಹುಟ್ಟಿ ಬೆಳೆದಂಥವರು. ಅವರು ಈ ಶಾಲೆಗೆ ವಿಸಿಟ್ ಮಾಡೋಂಥ ಸಂದರ್ಭದಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ತುಂಬ ಇತ್ತು. ಹಾಗಾಗಿ ಇಲ್ಲಿ ಮಕ್ಕಳು ಸುಮಾರು 85-90 ಜನ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗು ಮಳೆ ಬಂದಾಗ ತುಂಬ ಸೋರ್ತಾ ಇತ್ತು. ಹಾಗಾಗಿ ಅದೊಂದು ರಿಪೇರಿ ಮತ್ತು ಪೇಂಟಿಂಗ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಟೈಲ್ಸ್ ಎಲ್ಲ ಹಾಕಿಸಿ, ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ವಾಟರ್ ಪ್ಯೂರಿಫೈಯರ್ ಎಲ್ಲ ಹಾಕ್ಸಿದ್ದಾರೆ, ಕುಡಿಯೋ ನೀರು ವ್ಯವಸ್ಥೆ ಮತ್ತು ಕಾಂಪೌಂಡ್.
ಮನಸ್ಸನ್ನು ಇಟ್ಕೊಂಡಿದ್ದಾರೆ ಸರ್. ಆ ಗುರಿ ಇಟ್ಕೊಂಡು ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮತ್ತು ಶಾಲೆ ಸರ್ಕಾರಿ ಶಾಲೆಗಳು ಆಕರ್ಷಣೀಯವಾಗಿರಬೇಕು. ಇವತ್ತು ಕಾನ್ವೆಂಟ್ಗಳು ಹೇಗೆ ಆಕರ್ಷಣೀಯವಾಗಿ ಮಕ್ಕಳನ್ನು ಆಕರ್ಷಿಸ್ತಾ ಇದ್ದಾವೋ ಹಾಗೆ ನಮ್ಮಲ್ಲಿಯೂ ಸಹ ಆಕರ್ಷಣೆ ಆಗಬೇಕು ಅಂತ ಹೇಳಿ ಒಳ್ಳೆಯ ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದಾರೆ. ಅವರು ಸರಳರು, ಸಜ್ಜನರು ಅಂತ ಅನ್ನಿಸ್ತು ನಮಗೆ. ಅಷ್ಟೊಂದು ಸರಳರಾಗಿ ವರ್ತಿಸಿ ನಮಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ.
Bureau report, Namma TV, Mysuru.